ಶುಭೋದಯ ಅಭಿಮಾನಿ ಬಂಧುಗಳಿಗೆ. SANGALI'S ENTERTAINMENT YouTube channel ತಮ್ಮ ಮುಂದ್ಗಡೆ. ಇವತ್ತು ನವರಾತ್ರಿಯ 7ನೇ ದಿವಸ. ಜೊತೆ ಜೊತೆಗೆ ವಿಶೇಷ ಅಂತಂದ್ರೆ ನಮ್ಮ ಹೆಮ್ಮೆಯ ಸಮಾಜದ ಬೆಳಗಾವಿಯ Protsaha foundationದಿಂದ ಒಂದು ಕೂಟವನ್ನ ಆಯೋಜನೆ ಮಾಡಿದ್ದಾರೆ. ಒಂದು ಗೆಟ್ ಟುಗೆದರ್ವನ್ನ ಆಯೋಜನೆ ಮಾಡಿದ್ದಾರೆ ಆ Protsaha foundationನ ಸದಸ್ಯರು ಜೊತೆಗೆ ಕುಟುಂಬ ವರ್ಗದವರಿಗೆ. ಅದರಲ್ಲಿ ಅವರು ವಿಶೇಷವಾಗಿ ನನ್ನ ನಿವೃತ್ತಿ ಅಂಗವಾಗಿ ಸತ್ಕಾರ ಕೂಡ ಅವರು ಇಟ್ಕೊಂಡಿದ್ದಾರೆ. ನಾವೆಲ್ಲರೂ ರೆಡಿಯಾಗಿದ್ದೀವಿ. ಇವತ್ತು 7ನೇ ದಿನದ ನವರಾತ್ರಿ ಹಬ್ಬದ ಬಣ್ಣ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಹಾಕೊಂಡಿದ್ದೀನಿ, ಆರೆಂಜ್ ಕಲರ್ ಇದೆ. ಸೊ ಒಂದು ಡ್ರೆಸ್ ಕೋಡ್ ಕೂಡ Protsaha foundationನ ಸದಸ್ಯರು ನಮಗೆ ಒಂದು ಕ್ಲೂ ಕೊಟ್ಟಿದ್ದಾರೆ, ಈ ರೀತಿ ಮಾಡ್ಕೊಂಡು ಬಂದ್ರೆ ಚೆನ್ನಾಗಿರುತ್ತೆ ಅಂತೇಳಿ. ನಾವು ಪ್ರಯತ್ನ ಮಾಡಿದ್ದೇವೆ. ನಾನು, ನನ್ನ ಧರ್ಮಪತ್ನಿ ಸಂಗೀತಮ್ಮ ಹಾಗೂ ಮಕ್ಕಳು ಕೂಡ ಈ ಕಾರ್ಯಕ್ರಮದಲ್ಲಿ ಪ್ರಸ್ತುತ ಇರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಅಲ್ಲಿ ಹೊರಡ್ತಾ ಇದ್ದೀವಿ. ಅಲ್ಲಿ ಹೊರಡಿ ಆ ಕಾರ್ಯಕ್ರಮ ಯಾವ ರೀತಿ ಆಗುತ್ತೆ, ಹೇಗೆ ಆಗುತ್ತೆ, ಎಲ್ಲಿ ಇದೆ ಅಂತ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ಅದು ಎಲ್ಲಿ ಅಂತಂದ್ರೆ ಬೆಳಗಾವಿಯ ಪ್ರಸಿದ್ಧ ಒಂದು ಪ್ರೇಕ್ಷಣೀಯ ಸ್ಥಳ ಅದು. ಬ್ರಿಟಿಷರ್ಸ್ ಕಾಲದಲ್ಲಿ ಕಟ್ಟಿಸಿದಂತ ಒಂದು ಕ್ಲಬ್ ಇದೆ, ಅದು ಬೆಳಗಾವಿ ಕ್ಲಬ್ ಅಂತೇಳಿ. ಆ ಬೆಳಗಾವಿ ಕ್ಲಬ್ ಅಲ್ಲಿ ಇವತ್ತು ಕಾರ್ಯಕ್ರಮ ಇದೆ, ಹೊರಡ್ತಾ ಇದ್ದೀವಿ. ತಾವು ಬನ್ನಿ, ನೋಡೋಣ, ಎಂಜಾಯ್ ಮಾಡೋಣ. ಬಾಯ್ ಬಾಯ್.
ನಮಸ್ಕಾರ ಅಭಿಮಾನಿಗಳೇ, ನೀವೆಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಿ ಅನ್ಕೊಂಡಿದ್ದೀನಿ. ನಿಮ್ಮ ಆಶೀರ್ವಾದದಿಂದ ನಾವು ಎಲ್ಲ ಚೆನ್ನಾಗಿದ್ದೀವಿ. ಇವತ್ತ ದಸರಾ ಹಬ್ಬ ಅಂತೂ ಸ್ಟಾರ್ಟ್ ಆಗದ. ಇವತ್ತು 7ನೇ ದಿನ. ಅದಕ್ಕೆ ದಸರಾ ಹಬ್ಬದ ಸಲುವಾಗಿ ಇವತ್ತ ನಾವು ರೆಡಿ ಆಗಿದ್ದೀವಿ. ವಿಶೇಷ ಕಾರ್ಯಕ್ರಮನೂ ಅದ. ಆಮೇಲೆ ಮಳೆ ಸಲುವಾಗಿ ನಮಗ ಈಗ ದಾಂಡಿಯಾ ಆಡಾಕ ಇಲ್ಲಿ ನಮ್ಮ ಮನೆ ಕಡೆ ಮಾಡಿದಾರ ಖರೆ, ಆಡಾಕ ಅನುಕೂಲ ಇಲ್ಲ. ಅದ್ರ ಸಲುವಾಗಿ ನಾವು ಈ ವರ್ಷ ಅಷ್ಟೊಂದು ನಾವು ದಾಂಡಿಯಾ ಆಡಿಲ್ಲ. ಇವಾಗ ನಮ್ಮ Protsaha foundation ನಮ್ಮ ಸಮಾಜದವರು ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದಾರ. ಅಲ್ಲಿ ನಾವು ಹೊರಡ್ತಾ ಇದೀವಿ. ಅಲ್ಲಿ ದಾಂಡಿಯಾ ಆಡಕ್ ನಮ್ಗ ಇವತ್ತು ಅವಕಾಶ ಅದ. ಮತ್ತ ದುರ್ಗಾ ಮಾತೆ ನಿಮಗೆಲ್ಲ ಆರೋಗ್ಯ ಆಯುಷ್ಯ ಕೊಟ್ಟೆ ನಿಮಗೆಲ್ಲ ಚೆನ್ನಾಗಿಟ್ಟಿರ್ಲಿ, ಎಲ್ಲ ಖುಷಿಯಿಂದ ನೀವು ಇರಿ. ಪ್ರತಿ ವರ್ಷನೂ ಇದೇ ರೀತಿ ಹಬ್ಬ ಆಚರಣೆ ಮಾಡೋ ಥರ ಆಗ್ಲಿ. ಮುಂದೆ ಹಬ್ಬನೂ ಬರ್ತಾ ಇದೆ, ದಸರಾ ಹಬ್ಬ ಬರ್ತಾ ಇದೆ, ಆಯುಧ ಪೂಜೆ ಅದೆಲ್ಲ ಹಬ್ಬಗಳು ಬರ್ತಾ ಇದಾವ. ಎಲ್ಲ ಹಬ್ಬ ನಿಮ್ಗೆ ಒಳ್ಳೇದನ್ನ ಮಾಡ್ಲಿ ಅಂತ ಹೇಳಿ ನಾವೀಗ ಹೋಗಾಕ ರೆಡಿ ಆಗಿದ್ದೀವಿ. ಬಹಳ ಟೈಮ್ನು ಆಗೈತಿ ನಮ್ದು. ಎಲ್ಲಾರ್ದು ದಾರಿ ಕಾಯ್ತಾ ಇದಾರೆ ಅಲ್ಲಿ. ಆಮೇಲೆ ನಮ್ಮ ಮನೆಯವ್ರಿಗೆ ಇವತ್ತು ರಿಟೈರ್ಮೆಂಟ್ ಅದು ಸಹಿತ ಅವರು ಕಾರ್ಯಕ್ರಮ ಅಲ್ಲಿ ಇಟ್ಕೊಂಡಿದ್ದಾರೆ. ಅದಕ್ಕೆ ನಾವು ಮೇನ್ ನಾವು ಅಲ್ಲಿ ಇರಬೇಕು. ಶರಣ ಸಮೃದ್ಧಿನೂ ಆಮೇಲೆ ಅಲ್ಲಿ ಬರ್ತಾ ಇದಾರೆ. ನಾವು ಮುಂದೆ ಮೊದಲ ಇಬ್ರು ಬಿಡ್ತೀವಿ.
ಸೊ ನೋಡಿದ್ರಲ್ಲ, ಇದು ಯಾವ ರೀತಿ ನಾವು ರೆಡಿ ಆಗಿದ್ದೀವಿ, ಹೋಗಿದ್ವಿ. ನೋಡೋಣ ಯಾರ್ಯಾರು ಯಾವ ರೀತಿ ರೆಡಿ ಆಗಿ ಹೋದಾರ ಅಂತೇಳಿ.
ಎಲ್ಲರಿಗೂ ಭೇಟಿ ಆಗ್ರಂತಿ ನಿಮ್ಗೆ.
ಓಕೆ, ಬಾಯ್ ಬಾಯ್.
ಒಳಗಡೆ ಅಲ್ಲಿ ಸಮೀಪ ಇದೆ ನಮಗೆ ಇಲ್ಲಿಂದ. ಮತ್ತೆ ನೋಡಿ ಹೆಂಗ ನೋಡಾಕ ವ್ಯೂ ಹೆಂಗ್ ಕಾಣಿಸ್ತಾ ಇದೆ, ಏನಿದೆ.
ನಮ್ಮಲ್ಲಿ ಈ ಕಡೆ ಹೋದ್ರೆ ಈ ಕಡೆ ಒಳಗೆ. ಗಣೇಶ್ಪುರ ರೋಡ್, ಎಣ್ಣೆಲಗ ರೋಡ್ ಇದ್ದಂಗ, ನಡಕನ ಮನೆ ಇದ್ದಂಗ.
ಅದೇ. ಎಷ್ಟ ಒಂಥರ ಹಸಿರು ಹಸಿರು ಆಗದ್ ನೋಡಿ, ಹಸಿರು ಸೀರೆ ಹಾಸಿದಂಗ ಆಗ್ಬಿಟ್ಟೈತಿ ಎಲ್ಲಾ ಕಡೆ. ಎಷ್ಟು ಚಂದ ಕಾಣಿಸ್ತಾ ಇದೆ. ಈ ಕ್ಲೈಮೇಟ್ ಒಳಗ ಈ ರೀತಿ ನೋಡೋದು ಒಂದ್ ಭಾಗ್ಯ ನಮ್ದ. ಕ್ಲಬ್ ಅಂತ ಇಲ್ಲಿ ಐತಿ ನೋಡಿ, ಆಮೇಲೆ ನಿಮ್ಗೆ ತೋರಿಸ್ತೀನಿ ನಾನು. ಎಲ್ಲ ಎಷ್ಟು ನೀಟಾಗಿ ಇಟ್ಟಾರ ನೋಡಿ, ನಿಮ್ಗೆಲ್ಲ ವಿಡಿಯೋ ಮಾಡಿ ತೋರಿಸ್ತೇನೆ ನಾ. ನೀವು ಬೆಳಗಾವಿ ಕ್ಲಬ್ ನೋಡಿರ್ಬೋದು, ನಾನಂತೂ ನೋಡ್ತಾ ಇದ್ದೀನಿ, ಭಾಳ ದಿನದ ನಂತರ ನೋಡ್ತಾ ಇದ್ದೀನಿ. ಒಂದ್ಸಲ ಬಂದಿದ್ವಿ ನಾವು.
ಬೆಳಗಾವಿ ಕ್ಲಬ್ ಅಲ್ಲಿ ಬಂದಿದ್ದೀವಿ.
ಅದೇ.
ಕಾರ್ಯಕ್ರಮ ಇಲ್ಲೇ ಇದೆ. ಈಗ ಅಲ್ಲಿ ಒಳಗಡೆ ಎಂಟರ್ ಆಗ್ತಾ ಇದ್ವಿ ಫಂಕ್ಷನ್ ಹಾಲ್ ಅಲ್ಲಿ. ಇದೆ ಫಂಕ್ಷನ್ ಹಾಲ್.
ಅಲ್ಲ, ಹಿಂಗೆ ಊಟ ಮಾಡ್ಬೇಕಲ್ಲ. ತೋರ್ಸೋಣ ಬರ್ರಿ. ಬಂದ್ರು ನೋಡಿ. ಯಾ ಯಾ.
Welcome to Khiladi Jodi.
Happy Dasara ಹೇಳ್ರಿ.
ಹುಡುಗರು ಬರ್ಲಿಲ್ಲ, ಮಕ್ಕಳು?
ಸರ್ ಬರ್ತಾನೆ ಆಮೇಲೆ ಮಗ. ನಿಮ್ಮನೆ ಬಂದ ನಾನು.
ಹಾ ಹಾ.
Sir, heartly congratulations.
ಮೊದಲಿಗೆ ದಸರಾ ಹಬ್ಬದ ಹಾರ್ದಿಕ ಆಮೇಲೆ ಇವತ್ತು 7ನೇ ದಿವಸ ಆರೆಂಜ್ ಕಲರ್ ತಯಾರಾಗಿ ಬಂದಿದ್ರಿ.
ನಿಮಗೂ ಶುಭಾಶಯಗಳು. ಏ, ಇಲ್ಲ, ಮತ್ ನಿಮ್ದು ನಾವು ರೆಡಿ ಇದೀವಿ.
Thank you madam.
ಚೆನ್ನಾಗಿ ಕಾಣಿಸ್ತಾ ಇದೆ ಇಬ್ರು.
Thank you.
ಸರಿ.
ಏನ್ ನೀವು?
ಗಳಿಗೆ ಸ್ವಾಗತ.
ಈಗ ಸ್ವಲ್ಪ ಕಳೆ ಬಂತ ಸಾಗರ, ಈಗ ಸ್ವಲ್ಪ ಕಳೆ ಬಂತ.
ಇದೀರಿ. ಎಷ್ಟು ದಿನ ಆಯ್ತು ನೀವು ನೋಡಿ. ಕೊಡಿ.
ಎಸ್.
ಹಂಗೇನಿಲ್ರಿ, ಹಂಗೇನಿಲ್ಲ. Protsaha foundation ಮಹಿಳಾ ಸದಸ್ಯರು ಇವತ್ತಿನ ಕಾರ್ಯಕ್ರಮಕ್ಕೆ ಬೆಳಗಾವಿ ಕ್ಲಬ್ ಅಲ್ಲಿ ಹಾಜರಿದ್ದಾರೆ. ಅವರು ಇವತ್ತು ನವರಾತ್ರಿಯ 7ನೇ ದಿನದ ಒಂದು ಕಲರ್ ನಿಮಗೆಲ್ಲರಿಗೂ ಗೊತ್ತಿದೆ. ಕೆಲವರು ಮ್ಯಾಚಿಂಗ್ ಮಾಡ್ಕೊಂಡ್ ಬಂದಿದ್ದಾರೆ, ಕೆಲವರು ಮಿಸ್ ಆಗಿದೆ, ಏನು ಆದ್ರೂ ಪರವಾಗಿಲ್ಲ. ಸೊ ಆರೆಂಜ್ ಕಲರ್ದಲ್ಲಿ ಇವತ್ತೆಲ್ಲರೂ ಮಿಂಚ್ತಾ ಇದ್ದಾರೆ. ತಮಗೆಲ್ಲರಿಗೂ Protsaha foundation ಪರವಾಗಿ ಸ್ವಾಗತ, ಸುಸ್ವಾಗತ. ಮತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಖುಷಿಯಾಗಿ ಎಂಜಾಯ್ ಮಾಡಿ ಮತ್ತೆ ಬರಲಿರುವ ನಿಮ್ಮ ಸಖಿಯರಿಗೂ ಕೂಡ ಆಮಂತ್ರಣ ಮಾಡಿ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ. Thank you, ಧನ್ಯವಾದ.
ಇದರೊಂದಿಗೆ ನವರಾತ್ರಿ ದಿವಸ ಶಾಂತ ಆಗಿರಿ, ದುರ್ಗಾದೇವಿ ಗೀತೆ ಆಗಬೇಡ್ರಿ.
ಸರ್ ಬಂದಿದಾರ? ಬನ್ನಿ ಊರ ಇದ್ರ ಕಾರವಾರದಿಂದ ಬಂದ್ರಲ್ಲ, ಆಯ್ತಲ್ರಿ, ಚಲೋ ಆಯ್ತು. ಓಕೆ.
Happy Dasara ರೀ, ಹ್ಯಾಪಿ ದಸರಾ. ಆರಾಮ್ರಿ? ಹ್ಯಾಪಿ ದಸರಾ.
ಬರ್ತಾ ಇದಾರ್ರಿ, ಬರ್ರಿ ಕೊಡ್ರಿ. ಹಾ, छान दिसायला बघा केवढं. हा, मस्त वाटायला. बरी बरी.
ಲತಾ ಮನೆ ಅಂತ ಹೇಳಿ.
ಹೌದಾ?
ನಮ್ಮ ಕಾಂಗ್ರೆಸ್ SC ಮೋರ್ಚಾದ ಅಧ್ಯಕ್ಷರದಾರ. ಮಹಿಳಾ ಅಧ್ಯಕ್ಷ ಕಾಂಗ್ರೆಸ್.
ಹೌದೇನ್ರಿ? ಓಕೆ.
ನಾರ್ತ್ ಮತ್ತು ಸೌತ್.
ಹೌದಾ? ಚೆನ್ನಾಗಾಯ್ತು ಭೇಟಿಯಾಗಿ ನಿಮಗ.
ಇವರೆಲ್ಲ ನಮ್ಮ Protsaha foundation member.
ಎಲ್ಲರೂ ಅಲ್ಲಿದಾರ, ಆ ಕಡೆ ಎಲ್ಲೋ ಹೋಗಿದಾರ ಅವರು. ಬಂದ್ರ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಎಲ್ಲರೂ ಶಾರ್ಟ್ಸ್ ಮಾಡಕ್ ತಯಾರಾಗಿದ್ದೀವಿ. ಆರಾಮಿದ್ದೀರಿ? ಆರಾಮಿದ್ದೀರಿ? ಮೇಡಮ್ ಬಂದಿಲ್ಲ, ಬರ್ತಾ ಇಲ್ಲ. ಲೈನ್ मध्ये सगळे थांबायला पाहिजे तुम्ही. ಒಂದು ಶಾರ್ಟ್ಸ್ ಮಾಡೋಣ ಅಂತ ಎಲ್ಲಾರ್ದು. ಚೆನ್ನಾಗಿದ್ದೀರಾ? ನಮ್ಮನ್ನ ನೋಡಿದ್ರಲ್ಲ ಅಲ್ಲಿ, ನೆನಪಿದೇನಾ? ಗಣೇಶ ಹಬ್ಬದಲ್ಲಿ ಬಂದಿದ್ವಲ್ಲ ನಾವು ಅಲ್ಲಿ ಕಾಲೇಜಲ್ಲಿ, ಭೀಮ್ಸ್ ಕಾಲೇಜ್ ಒಳಗೆ. ಹಾ, ಅಲ್ಲಿ ನಿಮಗೆ ಇದು ಕೊಟ್ಟಿದ್ವಲ್ಲ ಆಟ ಆಡಕ್ಕೆ ದೀಪ, ನೆನಪಿದೆ? ನಿನ್ನ ಹೆಸರೇನು? ನಿನ್ನ ಹೆಸರು? ಹಾಂ ಹಾಂ, ಓಕೆ. ಎಲ್ಲ ಸರ್ ಅವರೆಲ್ಲ ಮೀಟಿಂಗು ಅದು ಇದು ನಡ್ದದ ಇಲ್ಲಿ ನಮ್ಮ ಸಮಾಜದ. ಓಕೆ, ಮಾಡಿ ಮಾಡಿ.
ಒಬ್ರು ಮಾಡಿದ ಗುಡ್ಲಿನ ನೋಡಿ ನೀವೆಲ್ಲರೂ ಚೇಂಜ್ ಆಗ್ಬಿಡ್ರಿ, ಓಕೆ?
ಒಂದ್ ಲೇಡೀಸ್ ಗೇಮ್ ಅಂತ ಈಗ ನೋಡೋಣ ಏನ್ ಗೇಮ್ ಮಾಡಿಸ್ತಾರೆ. ಕಡಲೆಕಾಳು ಕೊಟ್ಟಿದ್ದಾರೆ, ಗೇಮ್ ಇಟ್ಟಿದ್ದಾರೆ.
ಕಡ್ಲಿಕಾಳು ಕೊಡ್ತಾ ಇದ್ದೀನಿ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ. ಇದಕ್ಕ 1 ಮಿನಿಟ್ ಟೈಮ್ ಕೊಡ್ತೀನಿ. 1 ಮಿನಿಟ್ ಟೈಮ್ ಒಳಗ ಇದು ಗ್ಲಾಸ್, ಗ್ಲಾಸ್ ಇದೆಯಲ್ಲ, ನಿಮ್ಮ ನಿಮ್ಮ ಕೈಯಲ್ಲಿ ಇಟ್ಕೋಬೇಕು. ಓಕೆ, ಆಮೇಲೆ ಕಡ್ಲೆ ಇಟ್ಟಿರ್ತೇವಲ್ಲ, ಅದರಲ್ಲಿ ಹಾಕ್ಬೇಕು. ಈ ಕೈಲೇ ಒಂದು, ಈ ಕೈಲೇ ಒಂದು, ಈ ಕೈಲೇ ಒಂದು, ಈ ಕೈಲೇ ಒಂದು ಹಾಕಬೇಕು. ಹಾ, ಓ ಎಸ್, ಕರೆಕ್ಟ್. ಹಾ, ಯಾರು ಎರಡು ಗ್ಲಾಸ್ ಬೀಳ್ತೈತೆ ಅವ್ರು ಔಟ್. ಒಂದು ಇತ್ತಂದ್ರೆ ಕಂಟಿನ್ಯೂ ಮಾಡ್ರಿ. ಎಷ್ಟು ಕಡ್ಲೆ ಇರ್ತಾವಂತ ನೋಡೋಣ. ಯಾರು ಜಾಸ್ತಿ ಕೌಂಟಿಂಗ್ನಾಗ ಯಾರು ಜಾಸ್ತಿ ಇದಲ್ಲ ಅವ್ರು ವಿನ್.
ಓಕೆ, ಫಸ್ಟ್ ಟೈಮ್ ನೋಡಿದ್ದೀನಿ ಇದು ಗೇಮ್, ಚಲೋ ಇದೆ. ನೋಡಿ ಯಾವ ತರ ಇಲ್ಲೆಲ್ಲ ಕಡಲೆ ಕಾಳು ಇಟ್ಟಿದ್ದಾರೆ. ಆಮೇಲೆ ಹಾ, ರೆಡಿ ಆಗಿದ್ದಾರೆ ಎಲ್ಲರೂ?
ಎಲ್ಲರೂ ರೆಡಿ ಆಗಿದ್ದಾರೆ.
ರೆಡಿ ಎಲ್ಲರೂ?
ಎಸ್, ಟೈಮರ್ ಆನ್ ಮಾಡೋಣ.
1 ಮಿನಿಟ್ ಟೈಮ್ ಇದೆ.
1 ಮಿನಿಟ್ ಟೈಮ್ ಇದೆ.
ಅದೇ ಸ್ವಲ್ಪ ಆವಾಜ್ ಇದೆ.
ಕೈಯಾಗ ಇಡಕ್ ಬರಂಗಿಲ್ಲ ಅವ್ರು.
ಹಾ, ನಾವೇ ಇಡ್ಬೇಕಾಗ್ತದೆ.
ಹಾ, ಅದರಿಂದ ಇದು ಕೌಂಟ್ ಮಾಡಮ್ಮ.
ಹಾ. ಹಾ ಹಾ, ಕೆಳಗೆ ಕೆಳಗೆ ಇಟ್ಬಿಡ್ರಿ.
ಕ್ಯಾಮ್ರಾ ಚೆಕ್ ಮಾಡ್ತೇನೆ ನಾನು. ಒಂದಲ್ಲ. ಓಕೆ, ನಿಮ್ ನಿಮ್ದು ಹೆಸರು ಎಲ್ಲರೂ ಎಷ್ಟೆಷ್ಟಾಗಿದೆ ಅಂತ.
ಹಾ.
ಯಾರು ಪ್ಲೀಸ್ ಚೀಟಿಂಗ್ ಮಾಡಬೇಡ್ರಿ.
ಓ, 31.
31. ವಾವ್, ಯಾರ್ದು? 24. ಯಾರು ಕೆಳಗಿನ ಹಾಕಿಲ್ಲಲ್ಲ?
<laughs>
36.
ಓ.
ಜವಾನ್ ಕಿ ಜೈ. 33.
33, 34. ಅವ್ನು 34 ಅಂತೆ.
Winner, first winner 36.
ಓ.
30. Third prize 30.
Next game. Fan ಬಂದ್ ಮಾಡಿ, ಫ್ಯಾನ್ ಹಚ್ಬಿಡೋಣ ಈಗ.
Fire in the mountain, run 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 game.
Okay.
ಇದೆಲ್ಲ ಗೊತ್ತಿರ್ಬೋದು ನಿಮ್ಗೆ.
ಒಂದ್ಸಲ.
ರನ್ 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 ಅಂತ ಸರ್ಕಲ್ ಒಳಗೆ ರೌಂಡ್ ಮಾಡೋದು. ನಂಬರ್ 1 ಇಲ್ಲಾಂದ್ರೆ ನಂಬರ್ 5 ಅಂದ್ರೆ ಫೈವ್ ಗ್ರೂಪ್ಸ್ ಮಾಡ್ಬೇಕು. ಗ್ರೂಪ್ ಮಾಡ್ತಿರಲ್ಲ?
ಹಾ.
ಐದ್ ಮಂದಿ ಗ್ರೂಪ್. ಯಾರು ಉಳಿತಾರ ಅವ್ರ ಔಟ್. ಗೊತ್ತಾತ?
Okay.
ಎಲ್ಲರೂ ಮೂರು ಮೂರು, 3 3 3, ಕರೆಕ್ಟ್ ಕರೆಕ್ಟ್ ಆಗೈತಲ್ಲ.
Fire in the mountain, run, run, run. Fire in the mountain, run, run, run. Okay. Fire in the mountain, run, run, run. Fire in the mountain, run, run, run. Number one. Very nice. Fire in the mountain, run, run, run. Far away. Dur, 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 dur. Yes, done, done, done. ಈಗ ಫೈವ್ ಮೆಂಬರ್ಸ್ ಉಳ್ದಾರ. ಓಕೆ, ಫೈರ್ ದೊಡ್ಡ ಸರ್ಕಲ್ ಮಾಡ್ಬೇಕು ಹಿಂಗೆ ದೊಡ್ಡ. Mountain, run, run, run. Fire in the mountain, run, run, run. Number 3.
ಪರಿ सोडलीच नाही लास्ट पर्यंत हात.
Do not laugh challenge ಐತಿ. ಎಲ್ಲರಿಗೂ ಒಬ್ರಾದ್ಮೇಲೆ ಒಬ್ರು ಸೇಮ್ ಡೈಲಾಗ್ ರಿಪೀಟ್ ಮಾಡ್ಬೇಕು. ಓಕೆ, ಒಂದ್ ಡೈಲಾಗ್ ಇಲ್ಲಿ ಫೋನ್ ಹಚ್ತೇನೆ, ನೀವು ಕೇಳ್ಕೋಬೇಕು, ಹಿಂಗ ಅನ್ನಕ್ ಟ್ರೈ ಮಾಡ್ಬೇಕು. ಆದ್ರೆ ಎಲ್ಲರೂ ಯಾರು ನಗಬ್ಯಾಡ್ದು. Control your laugh, okay? ಹಂಗೇನಿಲ್ಲ, ನಕ್ಕಿದ್ರ
ನಕ್ಕಿದ್ರ ಔಟ್ ಆಗ್ತೀರಿ. ಆಕ್ಚುಲಿ ಇಲ್ಲ, ಎಲ್ಲರಿಗೂ ನಗ್ಬೇಕಂತ ಹೇಳ್ತೇವೆ ನಾವು. ಈಗ ಹೇಳತ್ತಿಲ್ಲ, ನಗಕ್ ಹೋಗ್ಬೇಕು.
ಓಕೆ, ಹಿಂಗ ಅನ್ನಕ್ ಟ್ರೈ ಮಾಡ್ಬೇಕು. ಓಕೆ.
Nimda, those tell me. Hat tabus crack oikinim bomla.
Okay, ತಿಳಿತಾ? ಇನ್ನೊಂದ್ಸತಿ ಕೇಳ್ಕೊರಿ ಕ್ಲಿಯರ್ ಆಗಿ. ಹಿಂಗ ಅನ್ನಕ್ ಟ್ರೈ ಮಾಡ್ಬೇಕು. ರಾಂಗ್ ಅಂದ್ರೂ ನಡೀತೈತೆ, ಓಕೆ, ಬಟ್
ಖರೆ ನಗೋದಿಲ್ಲ ಅಷ್ಟೇ. ಹಾ, ನಗ್ಬಾರ್ದು ಅಷ್ಟೇ.
Not laugh challenge.
Those who are saying also should not laugh.
ಹಾ, y'all, it's okay. Y'all say it however y'all want, okay?
But while saying we can laugh or
Yeah, y'all can just do it. Try not to laugh, however it
कौन सा लैंग्वेज है वो?
पता नहीं.
ಹಾ.
ಟ್ರೈ ಮಾಡ್ಬೇಕು, ಓಕೆ? ನೀವು ಅದ್ರೊಳಗೆ ಹೆಂಗಿರುತ್ತೆ ಹಂಗ, ಓಕೆ?
ಸಾಂಗ್ ಅಂತ ಈಗ. ಹಾ. ಏನೋ ಫುಲ್ ಎಂಜಾಯ್. ನೀವಂತೂ ಎಷ್ಟು ಭಾರಿ ಡ್ಯಾನ್ಸ್ ಮಾಡ್ತೀವಿ, ಇವತ್ತೇ ನೋಡಿದೆ ನಾನು. ಮಸ್ತ್ ಮತ್ತೆ ಭಾಳ ಚಂದ ಕಾಣಿಸ್ತಾ ಇದಾರೆ ಅವರು. ಅದೇ ಕರೆ ಮಸ್ತ್ ಮಾಡ್ತೀರಾ. ಅದೇ ಮಾಡ್ತಾ ಇದೀವಿ. ಹೌದು, ಹಾ, ಓಕೆ ಓಕೆ, ಚೆನ್ನಾಗಾಯ್ತಲ್ರಿ. ಮತ್ತೆ ಇವರು ನಾಲ್ಕು ಜನ. ಅದೇ ಅದೇ. ಮಾಡಿ ಮಾಡಿ. ಗಪ್ಪಮ್ಮ ಗಪ್ಪ.
ಅವರವರು.
ಅವರ ನಿವೃತ್ತಿ ಜೀವನ ಸುಖವಾಗಿ, ಶಾಂತಿಯುತವಾಗಿ, ಸಮೃದ್ಧಿಯಾಗಿ ಜರುಗಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ, ನಮ್ಮೆಲ್ಲರ Protsaha foundation ಎಲ್ಲ ನಮ್ಮ ಸದಸ್ಯರು ಹಾಗೂ ಕುಟುಂಬದವರು ಹಾಗೂ ಬಂಧುಗಳು ಎಲ್ಲರಿಂದ ಒಂದು ಶುಭಾಶಯಗಳನ್ನ ಅವರಿಗೆ ತಿಳಿಸ್ತಾ ಇದ್ದೀವಿ. ಒಳ್ಳೆ ರೀತಿಯಲ್ಲಿ ಅವರು ತಮ್ಮ ಸೇವೆಯನ್ನು ನೀಡಿದ್ದಾರೆ. ಹಾಗೆ ಅವರಿಗೆ ಡೀನ್ ಅಂತ ಹೇಳಿ ಇತ್ತೀಚೆಗೆ ಪ್ರಮೋಷನ್ ಆಗಿದ್ದಾರೆ. ಅವರಿಗೆ ನಮ್ಮ Protsaha foundation ವತಿಯಿಂದ, ಎಲ್ಲ ಸದಸ್ಯರ ವತಿಯಿಂದ, ಕುಟುಂಬದ ವರ್ಗದವರ ವತಿಯಿಂದ ಅವರಿಗೆ ಶುಭಾಶಯಗಳು. ಇನ್ನು ಉನ್ನತ ಸ್ಥಾನಕ್ಕೆ ಅವರು ಭೀಮರಾವ್ ಪವಾರ್ ಸರ್ ಹಾಗೂ ದಂಪತಿ.
ಈಗ ಇನ್ನೊಂದು ವಿಷಯ ಏನಂತಂದ್ರೆ, ಚರ್ಮಕಾರ ಮಹಾಸಭಾದ ಅಧ್ಯಕ್ಷರು ಅವ್ರ ನೇತೃತ್ವದೊಳಗ ನಮ್ಮ ಸಮಾಜದ ಒಂದು ಹೋರಾಟ ಆಯ್ತು. ಆ ಹೋರಾಟಕ್ಕ ನಮಗೆ ಪರ್ಮಿಷನ್ ಸಿಗ್ತಾ ಇರ್ಲಿಲ್ಲ, ಡೇಟ್ ಮುಗೀತು. ಅದಕ್ಕೆ ಕಟ್ಟಿಮನಿ ಸರ್ ನಮಗೆ ಬಹಳ ತುಂಬಾ ಹೆಲ್ಪ್ ಮಾಡಿದ್ರು. ಮತ್ ನಮ್ಮ ಸಮಾಜ ಸಲುವಾಗಿ ಯಾರು ಇದ್ರು ಹೆಲ್ಪ್ ಮಾಡ್ಕೋತಿದಾರ. ಅದ್ರ ಸಲುವಾಗಿ ನಮ್ಮ ಕಟ್ಟಿಮನಿ ಸರ್ ಅವ್ರ ದಂಪತಿಗಳು ಒಂದು ಸನ್ಮಾನ. Thank you.
ಕೆಲಸವನ್ನು ಮಾಡ್ತಿದ್ದಾರೆ. ಅವರಿಗೂ ಕೂಡ ನಮ್ಮೆಲ್ಲರ ವತಿಯಿಂದ ಶುಭಾಶಯಗಳು, ಧನ್ಯವಾದಗಳು. ಒಂದು ಜೋರಾದ ಚಪ್ಪಾಳೆ.
Done, done. Smile.
Protsaha foundation, Protsaha foundation, Protsaha foundation.
Yes.
ಕುಟುಂಬಕ್ಕೆ ಸನ್ಮಾನ ಆನಂದ್ ಸೌದತ್ತಿ. ಹಾಗೆ ನಮ್ಮ ಸಾಂಗ್ಲಿ ಸುರೇಶ್
ಅಣ್ಣ, ಯಾಕ್ರಿ ಅಣ್ಣ?
ಸರ್, ಅದೇ.
ಭಾಳ ಚೆನ್ನಾಗೈತಿ.
Be ready for the Dandiya dances.
Protsaha foundation ಇಂದ ಆಯೋಜನೆ ಮಾಡಿಕೊಂಡು ನನ್ನ ನಿವೃತ್ತಿಯ ಅಂಗವಾಗಿ ಒಂದು ಸತ್ಕಾರ ಸಮಾರಂಭವನ್ನು ಇಲ್ಲಿ ಹಮ್ಮಿಕೊಂಡಿದ್ದು ನಮಗೆ ಅತೀವ ಸಂತೋಷವಾಗಿದೆ. ಇಂಥ ಒಂದು ತುಂಬು ಹೃದಯದ ಒಂದು ಕೃತಜ್ಞತೆ ಈ ನಮ್ಮ ಸಂಘದಿಂದ ನನಗೆ ಹಾಗೂ ನನ್ನ ದಂಪತಿಗೆ ಒಂದು ತುಂಬ ಹೃದಯದಿಂದ ಸತ್ಕಾರ ಮಾಡಿದ್ದಕ್ಕಾಗಿ ನಾನು ನನ್ನ ಮನಸಾರೆ ಹಾಗೂ ಕುಟುಂಬದ ಪರವಾಗಿ ತಮಗೆಲ್ಲರಿಗೂ ಧನ್ಯವಾದ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ನನ್ನ ಸ್ನೇಹಿತ ಹಾಗೂ ನನ್ನ ಕ್ಲಾಸ್ಮೇಟ್ ಆದಂತಹ ಶ್ರೀ ಆನಂದ್ ಸೌದತ್ತಿ ಹಾಗೂ ಶ್ರೀಮತಿ ಆನಂದ್ ಸೌದತ್ತಿ ಅವರು ಕೂಡ ನನ್ನನ್ನು ಸತ್ಕಾರ ಮಾಡಿದ್ದಕ್ಕಾಗಿ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದ. ಅದೇ ರೀತಿ ನನ್ನ ಹಿತೈಷಿ ಹಿರಿಯರಾದಂತಹ ಶ್ರೀ ಚಂದ್ರಕಾಂತ್ ವಾಗ್ಮೋರೆ ದಂಪತಿಗಳಿಗೂ ಕೂಡ ನನ್ನ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. Thank you very much.
बाळ मस्त छान केलीस बघ. होय, बरं केलंय, छान.
ಅದಕ್ಕ ಈಗ ಕೂಡ ಮತ್ತ ನಮ್ಮ ಸೆಕ್ರೆಟರಿ ಅವ್ರು ಏನಾದ್ರು ಮಾತಾಡ್ತಾರಂತ ಕೊಡ್ತೇನೆ.
ಹಮ್ಮಿಕೊಳ್ಳಲಾಗಿತ್ತು. ನಿಮಿತ್ತ ಮಾತ್ರ ಏನು, ನಮ್ಮ ಸಾಂಗ್ಲಿ ಸಾಹೇಬರಿಗೆ ರಿಟೈರ್ಮೆಂಟ್ ಸತ್ಕಾರ ಮಾಡೋದು. ಅದ್ರ ಜೊತೆಯಲ್ಲಿ ಎಂಜಾಯ್ಮೆಂಟ್ ಮಾಡಿದ ಎಲ್ಲರೂ ಎಂಜಾಯ್ಮೆಂಟ್ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿ ತಿಂದದ್ದು ಇಲ್ಲೇ ಕರಗಿಸಿಬಿಟ್ಟಿದ್ದಾರೆ. ಈಗ ಮತ್ತೆ ಸಾಯಂಕಾಲ ಮತ್ತೆ ಸ್ಟೋವ್ ಹತ್ತಬೇಕಾಗ್ತದೆ. ಹೆಣ್ಮಕ್ಳು ಪಾಪ ಇಲ್ಲಿ ಕುಂತಿದ್ದಾರೆ, ಅವ್ರಿಗೆ ತೊಂದರೆನೇ ತೊಂದರೆ ಅವ್ರಿಗೆ ಮತ್ತೆ. ಆದ್ರೂ ಸಹ ಇವತ್ತು ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಒಂದು ಒಳ್ಳೆ ಮೆರುಗು ತಂದಂಗಾಗಿದೆ.
ಹೆಚ್ಚಿನದಾಗಿ ನಮ್ಮ ಪವರ್ ಓನರು ಬೀಗರು ಬಹಳ ನಮ್ಮ ಸಮಾಜದ ವತಿಯಿಂದ ಬಹಳ ಹೋರಾಟ ಮಾಡ್ತಾ ಇದ್ದಾರೆ. ಅವರು ಒಂದು ಹೋರಾಟದ ಮುಂದೆ ನಾವು ಏನಲ್ಲ, ಸುಮ್ಮನೆ ನಾವು ಅಧಿಕಾರದಾಗ ಇರ್ತೀವಿ, ಏನೋ ಒಂದು ಹೇಳ್ತೀವಿ, ಮಾಡ್ತೀವಿ ಅಷ್ಟೇ. ಹೆಚ್ಚಿಗೆ ಸ್ವಂತ ಹಣ ಹಾಕಿ ದಿಲ್ಲಿ ಮಠ ತಿರುಗಾಡಿ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ವೈಯಕ್ತಿಕವಾಗಿ ನಮ್ಮ ಪ್ರೋತ್ಸಾಹ ಫೌಂಡೇಶನ್ ವತಿಯಿಂದ ನಾವು ಸದಾ ನಿಮ್ಮ ಬೆನ್ನೆಲುಬಾಗಿ ನಾವು ನಿಲ್ತೀವಿ. ತಮ್ಮ ಹೋರಾಟ ಹಿಂಗೆ ಮುಂದುವರಿಸ್ರಿ.
ಹೇಳಲಿಕ್ಕೆ ಇದೇ ಅಂದ್ರೆ ಅಕ್ಟೋಬರ್ 23ನೇ ತಾರೀಕಿಗೆ ನಾವೊಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ ಕರ್ನಾಟಕ ಸಹ ಅಭಿವೃದ್ಧಿ ಸಂಘದ ವತಿಯಿಂದ. ಎಲ್ಲರೂ ನಿಮ್ಮ ಮಾರ್ಕ್ಸ್ ಕಾರ್ಡ್ ನನಗೆ ಕಳಿಸ್ರಿ, ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ. ಮತ್ತು ಕಾರ್ಯಕ್ರಮಕ್ಕೆ ಎಲ್ಲರೂ ಪ್ರೋತ್ಸಾಹ ಫೌಂಡೇಶನ್ ಮೆಂಬರ್ಸ್ ಎಲ್ಲರಿಗೂ ಆಮಂತ್ರಣ ಇದೆ, ಎಲ್ಲರೂ ಬರಬೇಕು, ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಡ್ಬೇಕಂತ ವಿನಂತಿಸ್ಕೊಳ್ತೇನೆ.
ನನ್ನ ಈ ಪ್ರೋತ್ಸಾಹ ಫೌಂಡೇಶನ್ ವತಿಯಿಂದ ಸನ್ಮಾನ ಮಾಡಿದ್ರಿ ತಾವು. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ 28 ವರ್ಷ ಸರ್ವಿಸ್ ಮಾಡ್ತಾ ಇರುವಾಗ ಮೊನ್ನೆ ನಾನು ಆರ್ಟ್ಸ್ ಫ್ಯಾಕಲ್ಟಿ ಡೀನ್ ಆಗಿ ಒಂದು ಇದು ಪ್ರಮೋಷನ್ ಆಗಿದೆ. ತಾವು ಸನ್ಮಾನ ಮಾಡಿದ್ದಕ್ಕೆ ತಮ್ಮ ಎಲ್ಲ ನಮ್ಮ ಅಧ್ಯಕ್ಷರಾಗಲಿ, ಸೆಕ್ರೆಟರಿ, ಎಲ್ಲ ಸದಸ್ಯರಿಗೆ ಪ್ರಥಮ ಧನ್ಯವಾದಗಳನ್ನು ಹೇಳ್ತೇನೆ. ಧನ್ಯವಾದಗಳು.
Thank you sir.
ನಮಸ್ಕಾರಗಳು. ಬೆಳಗ್ಗೆಯಿಂದ ಇಲ್ಲಿವರೆಗೂ ನಮ್ಮ ಪ್ರೋತ್ಸಾಹ ಫೌಂಡೇಶನ್ ಸರ್ವ ಸದಸ್ಯರ ಸಭೆಯನ್ನು ಕರೆದಿದ್ವಿ. ಅದಕ್ಕೆ ಎಲ್ಲ ನಮ್ಮ ಆಡಳಿತ ಮಂಡಳಿ ಸದಸ್ಯರು ಹಾಗೂ ನಮ್ಮ ಸದಸ್ಯರು ಹಾಗೂ ಅವರ ಫ್ಯಾಮಿಲಿಯೊಂದಿಗೆ ಎಲ್ಲರೂ ಬಂದು ಹಾಜರಾಗಿದ್ದೀರಿ.
ಎಲ್ಲ ಕಾರ್ಯಕ್ರಮ ಭಾಳ ಚೆನ್ನಾಗಾಯ್ತು. ಓಕೆ ಮಾ, ಬರ್ರಿ ಬರ್ರಿ. ಓಕೆ, ಬಾಯ್. ಚೆನ್ನಾಗೈತ್ರಿ ಎಲ್ಲ, ಮಸ್ತ್.
ಬರ್ರಿ, ಎಲ್ಲರೂ ಮನೆಗೆ ಹೋಗೋಣ.
ಬರ್ರಿ ಈಗ. ಯಾವ ರೀತಿ ಕಾರ್ಯಕ್ರಮ ಮಾಡಿದೀವಿ ನೋಡ್ಕೊಂಬಂದ್ರಲ್ಲ, ನಿಮ್ಗೆ ಇಷ್ಟ ಆಯ್ತಲ್ಲ? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಇದ್ರ ದಾಂಡಿಯಾ ಆಡಿದ ನಾನು ಸಪ್ರೇಟಾಗಿ ವಿಡಿಯೋ ಬಿಡ್ತೀನಿ, ಅದು ಕಾಪಿರೈಟ್ ಬರ್ತದೆ. ಅದಕ್ಕೆ ಈ ನಮ್ಮ ಎಲ್ಲ ವಿಡಿಯೋ ಏನಿದೆಯಲ್ಲ, ಇಷ್ಟಪಟ್ಟ ಎಲ್ಲರೂ ನೋಡಿರಿ. ಮತ್ತು ಏನು ಹೇಳಿದ್ದೀನಿ ನಾನು, ಎಷ್ಟಾಗ್ತದೆ ಅಷ್ಟು ನಮ್ಮಿಂದ ಎಂಜಾಯ್ ಮಾಡೋಣ, ಖುಷಿಯಿಂದ ಇರೋಣ, ಪ್ರೀತಿಯಿಂದ ಇರೋಣ.